Welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ವಿಶೇಷ ಏನಂದರೆ, ನೀವೇನಾದರೂ ನಿಮ್ಮ ಮೊಬೈಲ್ ಫೋನ್ನ ಕಳ್ಕೊಂಡಿದ್ರೆ ಅದನ್ನು 100% ನೀವು ರಿಕವರಿ ಮಾಡ್ಕೋಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರೋದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮ್ಮದು ಮತ್ತು ನಿಮ್ಮ ಸ್ನೇಹಿತರದ್ದು ಇಲ್ಲ ನಿಮ್ಮ ಮನೆಯವ್ರದ್ದು ಯಾವುದೇ ಫೋನ್ ಕಳೆದೋದ್ರು 100% ಅದನ್ನು ನೀವು ಕಂಡುಹಿಡಿಬೋದು ಮತ್ತು ರಿಕವರಿ ಮಾಡ್ಕೋಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನೀವು ಟೂ ಟೈಪ್ಸಲ್ಲಿ ನೀವು ಟ್ರೇಸ್ ಮಾಡ್ಬೋದು. ಒಂದು, ನೀವೇ ಕೂಡ ಸ್ವತಃ ನೀವೇ ಟ್ರೇಸ್ ಮಾಡ್ಕೋಬೋದು. ಇನ್ನೊಂದು, ನೀವು ಸ್ಟೇಷನ್ ಮುಖಾಂತರ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಅದರ ಮುಖಾಂತರ ನೀವು ಟ್ರೇಸ್ ಮಾಡ್ಕೋಬೋದು. ಇವಾಗ ನಾವು ಸ್ವಂತ ನೀವೇ ಕೂತು ಮನೇಲೇ ಕೂತು ಟ್ರೇಸ್ ಮಾಡ್ಬೋದು. ಅದು ಯಾವ ಥರ ಅಂತ ತೋರಿಸ್ತೀನಿ.
ಸ್ನೇಹಿತರೆ, ಮೊದಲಿಗೆ ನಿಮ್ಮ ಫೋನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ಪ್ಲೇಸ್ಟೋರ್ ಅಂತ ಕಾಣುತ್ತೆ, ಆ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ಸರ್ಚ್ ಬಾರಲ್ಲಿ ನೀವು ಫೈಂಡ್ my phone ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿ ಓಕೆ ಮಾಡಿದ ಮೇಲೆ ಈ ಥರ ಒಂದು ಆ್ಯಪ್ ಶೋ ಆಗುತ್ತೆ, ಗೂಗಲ್ ಫೈಂಡ್ my device ಅಂತ. ಅದನ್ನು ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ಲಾಗಿನ್ ಮಾಡ್ಕೋಬೇಕು. ಅಲ್ಲಿ ನೀವು ನಿಮ್ಮ ಜಿಮೇಲ್ ID ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಇದು ಮುಂದೆ ನೀವು ಸರ್ಚ್ ಮಾಡ್ಕೋಬೇಕಾದಾಗ ಈ ಜಿಮೇಲ್ ಐಡಿನೇ ಹಾಕಿ ನೀವು ಫೈಂಡ್ ಮಾಡ್ಕೋಬೇಕಾಗಿರೋದ್ರಿಂದ ನೀವು ಇವಾಗ ಯಾವ ಜಿಮೇಲ್ ID ಕೊಡ್ತೀರೋ ಆ ಜಿಮೇಲ್ ಐಡಿನ ನೀವು ಬರೆದಿಟ್ಕೊಳ್ಳಿ. ನಂತರ ಓಕೆ ಅಂತ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಗ್ಯಾಲಕ್ಸಿ S22 Ultra ಅಂತ ಶೋ ಆಗ್ತಾಯಿದೆ. ಮೇಗಡೆ ನಿಮ್ಮ ಫೋಟೋನ ಕ್ಲಿಕ್ ಮಾಡಿದ್ರೆ ಆಗ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಅಲ್ಲಿ ಯೂಸ್ ಫೈಂಡ್ my device ಅನ್ನೋದನ್ನ ಆನ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಲೊಕೇಶನ್ನ ಎನಬಲ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನು ನಿಮ್ಮ ಲೊಕೇಶನ್ ಆನ್ ಆಗಿದ್ದರೆ ಮಾತ್ರ ಅದು ಟ್ರೇಸ್ ಆಗೋದು. ನೀವು ಒಂದು ವೇಳೆ ಅವರು ನಿಮ್ಮದು ಏನಾದ್ರು ಆನ್ ಆಗಿಲ್ಲ ಅಂದರೆ, ಅದು ಆಫ್ ಆಗಿದ್ದರೆ ಟ್ರೇಸ್ ಆಗೋಲ್ಲ. ಅಲ್ಲಿ ನಿಮಗೆ ಫೈಂಡ್ my device app ಅಂತ
ಅಲ್ಲಿ ನೀವು ಕೆಳಗಡೆ ಫೈಂಡ್ my device web ಅಂತ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಮೊಬೈಲ್ ಕಳೆದೋದ ನಂತರ ನೀವು ಯಾವ್ದಾದ್ರು ವೆಬ್ ಬ್ರೌಸರ್ನ ಬೇರೆಯವರ ಲ್ಯಾಪ್ಟಾಪ್ನ ಬಳಸ್ಕೊಂಡು ಅಲ್ಲಿ ನೀವು ಈ ಮೊಬೈಲಲ್ಲಿ ಕೊಟ್ಟಿರ್ತಕ್ಕಂಥ ಜಿಮೇಲ್ ಐಡಿನ ಹಾಕಿ ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡಿದ್ರೆ ಲೈವಾಗಿ ಅದು ನಿಮ್ಮ ಮೊಬೈಲ್ ಎಲ್ಲಿರುತ್ತೆ ಅದನ್ನು ಲೊಕೇಶನ್ನ ಟ್ರೇಸ್ ಮಾಡುತ್ತೆ. ನೀವು ಡೈರೆಕ್ಟಾಗಿ ಪಾರ್ಟಿ ಹತ್ರನೇ ಹೋಗಿ ನೀವು ಕೂಡ ಕಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ನೋಡಿ, IMEI number ಕೂಡ ಶೋ ಆಗ್ತಾಯಿದೆ. ನಂತರ ನಿಮಗೆ ತ್ರೀ ಟೈಪ್ಸಲ್ಲಿ ನಿಮ್ಮ ಮೊಬೈಲ್ನ ಕಂಟ್ರೋಲ್ ಮಾಡ್ಕೋಬೋದು. ಅದು ವಿತೌಟು ನೀವು ಫೋನು ಕಳೆದೋಗಿದ್ದರೂ ಕೂಡ ನಿಮ್ಮ ಫೋನ್ನ ನೀವು ಕೂತಲ್ಲೇ ಕಂಟ್ರೋಲ್ ಮಾಡ್ಕೋಬೋದು. ಒಂದು ಸೌಂಡ್ ಮುಖಾಂತರ ಕಂಟ್ರೋಲ್ ಮಾಡ್ಕೋಬೋದು. ಅದು ಸೌಂಡ್ ಮುಖಾಂತರ ಅಂದರೆ ನೀವು ಇಲ್ಲಿ ಪ್ಲೇ ಅಂತ ಮಾಡಿದ್ರೆ ನಿಮ್ಮ ಡಿವೈಸು ಅಲ್ಲಿ ರಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸಿಕ್ಕಿದಂಥ ವ್ಯಕ್ತಿ ಕೂಡ ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ, ಸ್ವಿಚ್ ಆಫ್ ಮಾಡೋಕ್ಕಾಗಲ್ಲ. ಎರಡನೇ ಆಪ್ಷನ್ ಬಂದು ನಿಮ್ಮ ಸಾಧನವನ್ನು ಸುರಕ್ಷಿತಗೊಳಿಸಿ ಅಂತ ಬರುತ್ತದೆ. ಅದೇನೆಂದರೆ, ನೀವು ಅಕಸ್ಮಾತ್ ಕೆಲವರು ಮೊಬೈಲ್ಗಳು ಕಳೆದೋದಾಗ ಅದು ನೀವೇ ಮಿಸ್ಸಾಗಿ ಮರ್ತ್ಬಿಟ್ಟಿರ್ತೀರ. ಬಟ್ ಆ ಡಿವೈಸ್ ಅವ್ರು ಸಿಕ್ಕಿದಾಗ ಅವ್ರಿಗೆ ಯಾರಿಗೆ ತಲುಪಿಸ್ಬೇಕು ಅಂತ ಗೊತ್ತಿರಲ್ಲ. ಹಾಗಾಗಿ ಕೂಡ ಕೆಲವರು ಮೊಬೈಲ್ಗಳನ್ನ ಇಟ್ಕೋತಾರೆ. ಆಗ ಏನು ಮಾಡಬೇಕು ಅಂದರೆ ನೀವು ಈ ಆಪ್ಷನಲ್ಲಿ ಬಂದು ಒಂದು ಮೆಸೇಜನ್ನು ಟೈಪ್ ಮಾಡಬೇಕಾಗತ್ತೆ. ನಿಮ್ಮ ಡೀಟೇಲ್ಸ್ನ ಅವ್ರಿಗೆ ಕೊಡಬೇಕಾಗತ್ತೆ. ನಿಮ್ಮ ಫೋನ್ ನಂಬರ್ ಎಲ್ಲನ ಹಾಕಿದ್ರೆ ಅವ್ರಿಗೆ ಡಿಸ್ಪ್ಲೇಲಿ ಮೇಲ್ಗಡೆನೇ ಅವ್ರಿಗೆ ಶೋ ಆಗುತ್ತೆ ಅದು. ಈಗ ಸಪೋಸ್ ನಾನು "Please give me my mobile" ಅಂತ ಹಾಕಿ ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಕೆಳಗಡೆ ನಂದು ಆಲ್ಟರ್ನೇಟಿವ್ ನಂಬರ್ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಸಾಧನವನ್ನು ಸುರಕ್ಷಿತಗೊಳಿಸಿ ಅಂತ ಮಾಡಿದ್ರೆ ಅವ್ರಿಗೆ ನಮ್ಮ ಮೊಬೈಲ್ ಸಿಕ್ಕಿರುತ್ತಲ್ಲ, ಅವ್ರಿಗೆ ಡಿಸ್ಪ್ಲೇಲಿ ಶೋ ಆಗುತ್ತೆ ಅದು. ಅವರು ಆ ನಂಬರ್ಗೆ ಕಾಲ್ ಕೂಡ ಬೇಕಾದ್ರೆ ಮಾಡ್ಬೋದು. ನೋಡಿ, ಆ ಥರ ಶೋ ಆಗುತ್ತೆ. ನಂತರ ಮೂರನೇ ಆಪ್ಷನ್ ಬಂದು, ನಿಮ್ಮ ಸಾಧನದಲ್ಲಿ ಸೆನ್ಸಿಟಿವ್ ವಿಷಯಗಳಿದ್ದರೆ, ಪರ್ಸನಲ್ ವಿಷಯಗಳಿದ್ದರೆ ನೀವು ಎರೇಸ್ ಮಾಡಬೇಕು ಅಂದರೆ ಎರೇಜು ಮಾಡ್ಬೋದು. ಸ್ನೇಹಿತರೆ, ಎರಡನೇ ಸ್ಟೆಪ್ ಏನಂದರೆ, ನೀವು ನಿಮ್ಮ ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ತಪ್ಪಿದ್ರೆ ನಿಮ್ಮ ಮೊಬೈಲ್ನಲ್ಲಿ ನೀವೇ ಕೂಡ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡ್ಬೋದು. ಅದು ಹೇಗೆ ಅಂದರೆ, CAIR ಅಂತ ಟೈಪ್ ಮಾಡಿ ನಿಮ್ಮ ಗೂಗಲ್ ಕ್ರೋಮ್ ಬಂದು ಅಲ್ಲಿ ಸ್ಟಾರ್ಟಿಂಗೇ ಕಾಣುತ್ತೆ ನಿಮಗೆ CAIR portal ಅಂತ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಫಸ್ಟ್ ಆಪ್ಷನ್ನೇ ಕಾಣುತ್ತೆ CAIR ಅಂತ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣುತ್ತೆ ನೋಡಿ, ಲಾಸ್ಟ್ your mobile ಅಂತ, ಮೊಬೈಲ್ ಕಳ್ಕೊಂಡಿದ್ದೀರಾ ಅಂತ ಬರುತ್ತೆ. ಇಲ್ಲಿ ನಿಮಗೆ ಈ ಥರ ಆಪ್ಷನ್ಗಳು ಕಾಣುತ್ತೆ. ಬ್ಲಾಕ್ ಅಂದರೆ ಲಾಸ್ಟ್ ಮೊಬೈಲು, ನಿಮ್ಮ ಮೊಬೈಲ್ನ ಬ್ಲಾಕ್ ಬೇಕಾದ್ರೂ ಮಾಡ್ಬೋದು. ಅನ್ಬ್ಲಾಕ್ ಫೈಂಡ್ ಮೊಬೈಲ್ ಅಂತ, ಅಕಸ್ಮಾತ್ ನೀವು ಮೊಬೈಲ್ನ ಬ್ಲಾಕ್ ಮಾಡಿ ನಂತರ ಮೊಬೈಲ್ ನಿಮಗೆ ಸಿಕ್ಕಿದ್ರೆ ಅದನ್ನ ಮತ್ತೆ ಅನ್ಬ್ಲಾಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಅದು EMI work ಆಗಲ್ಲ, ಯಾವುದೇ ಸಿಮ್ ಹಾಕಿದ್ರು ಅದು ವರ್ಕ್ ಆಗಲ್ಲ. ನಂತರ ಚೆಕ್ ರಿಕ್ವೆಸ್ಟ್ ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಅದರ ಸ್ಟೇಟಸ್ನ ಇಲ್ಲಿ ಯಾವ ಸ್ಟೇಜಲ್ಲಿದೆ ಅಂತ ನೀವು ಚೆಕ್ ರಿಕ್ವೆಸ್ಟ್ ಅಂತ ನಿಮ್ಮ ರಿಕ್ವೆಸ್ಟ್ ನಂಬರ್ನ ಹಾಕಿ ಇಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ಬೋದು. ಅಕಸ್ಮಾತು ನಿಮ್ಮ ರಿಕ್ವೆಸ್ಟ್ ನಂಬರ್ ಮರ್ತೋಗಿದ್ರೆ ಫರ್ಗೆಟ್ ರಿಕ್ವೆಸ್ಟ್ ID ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಕ್ವೆಸ್ಟ್ ಐಡಿನ ನಿಮ್ಮ ಫೋನ್ ನಂಬರ್ ಹಾಕಿ ರಿಕವರಿ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇಲ್ಲಿ CAIR ಡ್ಯಾಶ್ಬೋರ್ಡ್ನಲ್ಲಿ ಕಾಣ್ತಾ ಇದೆ. ಇಲ್ಲಿ ತನಕ ನೋಡಿ, 14,92,567 mobiles blocked ಆಗಿದೆ. ಮತ್ತು 8,07,835 mobiles ಇಲ್ಲಿ ತನಕ ಟೋಟಲ್ ಇಂಡಿಯಾ ಟ್ರೇಸ್ ಆಗಿದೆ. ಅಂದರೆ 100% ನೀವು ಪ್ರಯತ್ನ ಪಟ್ಟರೆ ಸಿಗುತ್ತೆ. ನೀವು ಮೊದಲನೇ ಆಪ್ಷನಲ್ಲಿ ನಿಮಗೆ ಅದು ಟ್ರೇಸ್ ಮಾಡೋಕ್ಕಾಗಿಲ್ಲ ಅಂದರೆ ಎರಡನೇ ಆಪ್ಷನ್ನು, ಈ ಆಪ್ಷನಲ್ಲಿ ನೀವು ಇಲ್ಲಿ ಫಸ್ಟೇ ಕಾಣ್ತಿದೆ ನೋಡಿ, ಬ್ಲಾಕ್ ಸ್ಟೋಲೆನ್ ಅಂತ, ಲಾಸ್ಟ್ ಮೊಬೈಲ್ ಅಂತ, ಇದನ್ನು ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಸ್ಟು ನಿಮ್ಮ ಫೋನ್ ನಂಬರ್ ಹಾಕಬೇಕಾಗತ್ತೆ. ನಂತರ ನಿಮ್ಮದು ಡ್ಯೂಯಲ್ ನಂಬರ್ ಇದ್ದರೆ ಇಲ್ಲಿ ಎರಡನೇ ನಂಬರ್ ಹಾಕಿ. ಮತ್ತು ನಿಮ್ಮ ಫೋನಲ್ಲಿ IMEI number ಇರುತ್ತೆ. IMEI number ಯಾವ ಥರ ಫೈಂಡ್ ಮಾಡೋದು ಅಂದರೆ, ನಿಮ್ಮ ಹತ್ರ ಮೊಬೈಲ್ ತೊಗೊಂಡಿದ್ದು ಇನ್ವಾಯ್ಸ್ ಬಿಲ್ ಇದ್ದರೆ ಅದರಲ್ಲಿರುತ್ತೆ, ಇಲ್ಲಾಂದರೆ ಬಾಕ್ಸ್ ಮೇಲೂ ಕೂಡ EMI number ಇರುತ್ತೆ. ಬಟ್ ಅದು EMI number ಹಾಕಲಿಲ್ಲ ಅಂದರೂ ತೊಂದರೆ ಇಲ್ಲ, ಅದು not compulsory ಅಂತ ಕೊಟ್ಟಿದ್ದಾನೆ, ಅಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ. ನಂತರ ಇಲ್ಲಿ ಡಿವೈಸ್ ಟೈಪ್ ಅಂತ ಕೇಳುತ್ತೆ ಕೆಳಗಡೆ. ನಿಮ್ಮದು ಯಾವ ಮೊಬೈಲ್ ಇದೆ ನೋಡಿ, ರೆಡ್ಮಿನಾ ಇಲ್ಲ ಸ್ಯಾಮ್ಸಂಗಾ, ಎನಿ ಡಿವೈಸು, ಐಫೋನಾ, ಯಾವ ಮೊಬೈಲ್ ಇದೆ ಅದನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಡಿವೈಸ್ ಮಾಡಲು, ಆ ಮಾಡಲ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಸ್ಯಾಮ್ಸಂಗಲ್ಲಿ S23 Ultra, S22 Ultra, S10 Plus, A15 ಅಂತೆಲ್ಲ ಬರುತ್ತಲ್ಲ, ಅದು ಮಾಡಲ್ ನಂಬರು. ನಂತರ ಸ್ನೇಹಿತರೆ, ಇಲ್ಲಿ ನೀವು ಅಪ್ಲೋಡ್ ಇನ್ವಾಯ್ಸ್ ಅಂತ ಕೇಳುತ್ತೆ. ಇನ್ವಾಯ್ಸ್ ಇದ್ದರೆ ಅಪ್ಲೋಡ್ ಮಾಡ್ಬೋದು ಇಲ್ಲಿ, ಇದು ಕಂಪಲ್ಸರಿ ಇಲ್ಲ. ನಂತರ ಕೆಳಗಡೆ ಬರಬೇಕಾಗತ್ತೆ. ಕೆಳಗಡೆ ಬಂದರೆ ಇಲ್ಲಿ ಲಾಸ್ಟ್ ಪ್ಲೇಸ್ ಅಂದರೆ ನೀವು ಮೊಬೈಲ್ನ ಎಲ್ಲಿ ಕಳ್ಕೊಂಡಿದ್ದೀರಾ ಅದನ್ನು ಪ್ಲೇಸ್ ನೀವು ಇನ್ಫಾರ್ಮೇಷನ್ ಹಾಕಬೇಕು. ಇಲ್ಲಿ ಯಾವ ಟೈಮಲ್ಲಿ ಯಾವ ಟೈಮಿಂಗ್ಸಲ್ಲಿ ನೀವು ಕಳ್ಕೊಂಡಿದ್ದೀರಾ ಅಂತ ತೋರಿಸ್ತದೆ. ಅಲ್ಲಿ ನೀವು ಅದನ್ನು ಆ್ಯಕ್ಯುರೇಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಿಮ್ಮ ನಿಯರೆಸ್ಟು ಪೊಲೀಸ್ ಸ್ಟೇಷನ್ ಅಂದರೆ ನಿಮ್ಮ ಗ್ರಾಮ, ನಿಮ್ಮದು ಕಳೆದೋಗಿದ್ದಂಥ ಮೊಬೈಲ್ ಯಾವ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪೊಲೀಸ್ ಕಂಪ್ಲೇಂಟ್ ನಂಬರ್ ಅಂದರೆ ನೀವು ಇದು ಪ್ರೊಸೀಜರ್ ಇಲ್ಲಿ ಮಾಡಬೇಕು. ನೀವು ಖುದ್ದಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಕಂಪ್ಲೇಂಟ್ನ ಲಾಡ್ಜ್ ಮಾಡಬೇಕಾಗತ್ತೆ. ಫೋನ್ ಕಳೆದೋಗಿದೆ ಅಂತ ಕೇಳಿದ್ರೆ ಅವರೊಂದು ಕಂಪ್ಲೇಂಟ ರಿಸೀವ್ ಮಾಡಿಕೊಂಡು ನಿಮಗೊಂದು ಅಕ್ಲೈಮೆಂಟ್ ಕೊಡ್ತಾರೆ, ನಿಮಗೆ ಕಾಪಿನ ಕೊಡ್ತಾರೆ. FIR ಕಾಪಿನಲ್ಲಿ ಇರುತ್ತೆ ಅದು ನಂಬರು. ಆ ನಂಬರ್ನಲ್ಲಿ ನೀವು ಹಾಕಬೇಕು. ಹಾಕಿದ ನಂತರ ಆ ಕಾಪಿನ ಒಂದು ಜೆರಾಕ್ಸ್ ತೊಗೊಂಡು ಅದನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ನಂತರ ನೆಕ್ಸ್ಟ್ ಕೆಳಗೆ ಬಂದರೆ ಇಲ್ಲಿ ಓನರ್ ನೇಮ್ ಕೇಳುತ್ತೆ. ಆ ಮೊಬೈಲ್ನ ನಿಜವಾದ ಓನರ್ ಯಾರು ಅಂತ ಅದು ಅವರ ಹೆಸರನ್ನ ಹಾಕಿ, ಮತ್ತು ಅವರ ಓನ್ ಅಡ್ರೆಸ್ ಹಾಕಿ, ಓನರ್ ಅಡ್ರೆಸ್, ಮತ್ತು ಐಡೆಂಟಿ ಪ್ರೂಫ್ ಕೇಳುತ್ತೆ. ನೀವು ಇವು ಐದರಲ್ಲಿ ಯಾವ್ದಾದ್ರು Aadhaar card, PAN card, voter ID ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅದನ್ನು ಸ್ಕ್ಯಾನ್ ಮಾಡಿ ಒಂದು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ನಂತರ ಎಂಟರ್ ಐಡೆಂಟಿಟಿ ನಂಬರ್ ಅಂತ ಕೇಳುತ್ತೆ. ನಿಮಗೆ ಇಲ್ಲಿ ವೋಟರ್ ID ಇದ್ದರೆ UGA number ಕೇಳುತ್ತೆ. ಆಧಾರ್ ನಂಬರ್ ಇದ್ದರೆ ಆಧಾರ್ ನಂಬರ್ನ ಹಾಕಿ. ಇಮೇಲ್ ID compulsory ಇಲ್ಲ, ಬಟ್ ಇದ್ದರೆ ಹಾಕಿ. ಏನಾದರೂ ಇನ್ಫಾರ್ಮೇಷನ್ ಬಂದರೆ ನಿಮ್ಗೆ ಇಮೇಲ್ ID ಬರುತ್ತೆ. ನಂತರ ಇಲ್ಲಿ ಕಾಣ್ತಿರೋ ಕ್ಯಾಪ್ಷನ್ನ ಇಲ್ಲಿ ಫಿಲ್ ಮಾಡಿ. ಫಿಲ್ ಮಾಡಿದ್ಮೇಲೆ ನಿಮ್ಮ ಫೋನ್ ನಂಬರ್ಗೆ ಒಂದು ಇಲ್ಲಿಗೆ ಫೋನ್ ನಂಬರ್ ಹಾಕಿ. ನೀವು ಇಲ್ಲಿ ಕೊಟ್ಟಿರ್ತೀರಲ್ಲ, ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಆ ನಂಬರ್ನ ಇಲ್ಲಿ ಹಾಕಿ ಗೆಟ್ OTP ಅಂತ ಕೊಟ್ಟರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು OTP ಬರುತ್ತೆ. ಆ OTPನ ಇಲ್ಲೊಂದು ಬಾಕ್ಸ್ ಬರುತ್ತೆ, ಅಲ್ಲಿ ಹಾಕಿ ಇಲ್ಲಿ ಡಿಕ್ಲರೇಷನ್ ಫಾರ್ಮ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಮಾಡಿದ್ರೆ ನಿಮ್ಮ ಅರ್ಜಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಇದು ನೀವು ಕೂಡ ಮಾಡ್ಬೋದು, ಸ್ಟೇಷನಿಂದಲೂ ಕೂಡ ಸೇಮ್ ಟ್ರ್ಯಾಕ್ ಮಾಡ್ತಾರೆ. ಒಂದು ID generate ಆಗುತ್ತೆ ನಿಮಗೆ. ID generate ಆದಮೇಲೆ ನೀವು ಮತ್ತೆ ಕೂಡ ಬ್ಯಾಕ್ ಬಂದು ನೀವು ಹೋಮ್ ಪೇಜ್ಗೆ ಹೋದರೆ ನೀವು ಆ ಹೋಮ್ ಪೇಜಲ್ಲಿ ಅದನ್ನ ಟ್ರೇಸ್ ಮಾಡ್ಕೋಬೋದು, ಯಾವ ಹಂತದಲ್ಲಿದೆ ನಮ್ಮ ಅರ್ಜಿ ಅಂತ. ಚೆಕ್ ರಿಕ್ವೆಸ್ಟ್ ಸ್ಟೇಟಸ್ ಇದೆಯಲ್ಲ, ಇಲ್ಲಿ ನಿಮ್ದು ಏನೇ ಆದರೂ ಕೂಡ ಅಕಸ್ಮಾತು ನಿಮ್ಮ ಕಳೆದೋದಂಥ ಮೊಬೈಲು ಅವ್ರಿಗೆ ಸಿಕ್ಕಿ ಅವ್ರೇನಾದ್ರು ಸಿಮ್ನ ಹಾಕ್ಕೊಂಡಿದ್ರೆ ಅವ್ರಿಗೆ ಯಾವ್ದಾದ್ರು ಕಾಲ್ ಬಂದರೆ ಆಗ ಅವ್ರಿಗೆ ಟ್ರೇಸ್ ಆಗುತ್ತೆ ಅದು. ಆ ಮುಖಾಂತರ ಅವರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಅದನ್ನು ರಿಕವರಿ ಮಾಡಿಕೊಡ್ತಾರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ದಯವಿಟ್ಟು ನಮ್ಮ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ದಯವಿಟ್ಟು ಇಲ್ಲಿ ತನಕ ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.